ಹಾಯ್. ಇವತ್ತ ಏನಂದ್ರ ನಾಣ್ಯ ಮತ್ತು ನೋಟುಗಳ ಒಂದು ಅಭಿನಯ ಗೀತೆಯನ್ನ ಮಾಡೋಣ್ರಿ.
ಅಭಿನಯ ಗೀತೆ.
ಎಲ್ಲಾರು ಹೇಳ್ತೀರಿ?
ಟೀಚರ್.
ಹೇಳ. ಬೆಲ್ಲದ ಅಂಗಡಿ ಕಮಲವ್ವ,
ಬೆಲ್ಲದ ಅಂಗಡಿ ಕಮಲವ್ವ,
ಬೆಲ್ಲದ ಅಂಗಡಿ ಕಮಲವ್ವ,
ಬೆಲ್ಲದ ಅಂಗಡಿ ಕಮಲವ್ವ,
ನೀನು ಬೆಲ್ಲ ತೂಗಿ ಕೊಡವ್ವ,
ಬೆಲ್ಲ ತೂಗಿ ಕೊಡವ್ವ,
ನೀನು ಬೆಲ್ಲ ತೂಗಿ ಕೊಡವ್ವ.
ನೀನು ಬೆಲ್ಲ ತೂಗಿ ಕೊಡವ್ವ,
ಅಯಾನ ಅಯಾನ್, ರೊಕ್ಕ ಗಿಕ್ಕ ಇಲ್ಲವ್ವ,
ರೊಕ್ಕ ಗಿಕ್ಕ ಇಲ್ಲವ್ವ,
ರೊಕ್ಕ ಗಿಕ್ಕ ಇಲ್ಲವ್ವ,
ರೊಕ್ಕ ಗಿಕ್ಕ ಇಲ್ಲವ್ವ,
ಉದ್ರಿ ಖಾತ್ರಿ ತೆರೆಯವ್ವ,
ಉದ್ರಿ ಖಾತ್ರಿ ತಡೆಯವ್ವ,
ಉದ್ರಿ ಗಿದ್ರಿ ಇಲ್ಲವ್ವ,
ಉದ್ರಿ ಗಿದ್ರಿ ಇಲ್ಲವ್ವ,
ಕೈಯಾಗ ರೊಕ್ಕ ಕೊಡ ಅವ್ವ,
ಕೈಯಾಗ ರೊಕ್ಕ ಕೊಡವ್ವ,
ಕೈಯಾಗ ರೊಕ್ಕ ಕೊಡ ಅವ್ವ,
ಕೈಯಾಗ ರೊಕ್ಕ ಕೊಡವ್ವ,
ದುಡ್ಡು ಇದ್ರೆ ಹೇಳವ್ವ,
ದುಡ್ಡು ಇದ್ರೆ ಹೇಳವ್ವ,
ದುಡ್ಡು ಇದ್ರೆ ಹೇಳವ್ವ,
ದುಡ್ಡು ಇದ್ರೆ ಹೇಳವ್ವ,
ತೂಗಿ ಕೊಡುವನು ನೋಡವ್ವ,
ತೂಗಿ ಕೊಡೋ ನೋಡವ್ವ,
ದುಡ್ಡು ಇದ್ರೆ ದೊಡ್ಡಪ್ಪ
ದುಡ್ಡು ಇದ್ರೆ ದೊಡ್ಡಪ್ಪ
ಎಂಬುದು ನೀನು ತಿಳಿಯಪ್ಪ.
ಎಂಬುದು ನೀನು ತಿಳಿಯಪ್ಪ.
ಗೊತ್ತಾತ? ಅಂದ್ರೇನ, ಅಕ್ಕಿ ಬೆಲ್ಲ ತರಾಕ್ ಹೋಗಿರ್ತಾಳ, ಬೆಲ್ಲ ತೂಗಿ ಕೊಡು ಅಂತ ಹೇಳ್ತಾಳ.
ನೋಡಿದ್ದೇನ್ರಿ?
ಹಂಗ ಉದ್ರಿ ಉದ್ರಿ ಕೊಡು ಅಂತ ಹೇಳ್ತಾಳ. ಅದಕ್ಕ ಅಂಗಡಿ ಕಮಲಮ್ಮ ಏನಂತಾಳ, ರೊಕ್ಕ ಇದ್ರ ಹೇಳ ಅಷ್ಟ ನಾನು ಬೆಲ್ಲ ತೂಗಿ ಕೊಡ್ತೇನೆ, ಇಲ್ಲಂದ್ರ ತೂಗಿ ಕೊಡಂಗಿಲ್ಲ ಅಂತ ಹೇಳ್ತಾಳ ಅಕ್ಕಿ. ಅದಕ್ಕ ಈಗ ಏನ ದುಡ್ಡು ಇರ್ಬೇಕು ಫಸ್ಟ್. ದುಡ್ಡಿದ್ರೆ ಏನಾಗತಿ? ದುಡ್ಡು ಇದ್ರೆ ದೊಡ್ಡಪ್ಪ. ಅಂದ್ರೆ ದುಡ್ಡಿದ್ರಷ್ಟ ನಾನು ತೂಗಿ ಕೊಡ್ತೇನಿ ಅಂತಂದೆ ಆಕಿ ಹೇಳ್ತಾಳ. ಗೊತ್ತಾಯ್ತಾ? ಈಗ ನೀವು ಏನಾರ ಅಂಗಡಿ ಹೋಗಿರ್ತೀರಿ, ಹಂಗ ಹೋಗಿ ತರಾಕ್ ಹೋರ್ ಕೊಡ್ತಾರ ಸಮೂಹ?
ಇಲ್ರಿ.
ಆ ಇಲ್ಲ ಅಲ್ಲ, ಏನ್ ಮಾಡ್ತೀರಿ?
ಇಲ್ರಿ.
ರೊಕ್ಕ ಕೊಟ್ರ ಕೊಡ್ತಾರದಲ್ಲ ಅವ್ರ.
ನೂರಿ.
ನೀವು ರೊಕ್ಕ ಕೊಟ್ಟಾಗ ಸಾಮಾನು ಕೊಡ್ತಾರದಲ್ಲ.
ನೂರಿ.
ಅದಕ್ಕ ದುಡ್ಡು ಇದ್ರೆ ದೊಡ್ಡಪ್ಪ ಅಂತಂದು ಹೇಳ್ತಾರ.
ದುಡ್ಡು ಇದ್ರೆ ದೊಡ್ಡಪ್ಪ.
ಗೊತ್ತಾ? ಕ್ಲಾಪ್ಸ್ ಹಾಕಲ್ಲ.